Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ತಿಂಡಿಗೆ ನಾನು ಎಣ್ಗಾಯಿ ಮತ್ತು ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಣ್ಗಾಯಿಗೆ ಮಸಾಲೆ ಎಲ್ಲ ತುಂಬಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಯಾಕೆಂದರೆ ರೆಸಿಪಿನ ನಾನು ಶೇರ್ ಮಾಡ್ತಾ ಇಲ್ಲ, ಮುಂಚೆನೇ ನಾನು ಶೇರ್ ಮಾಡಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಇರೋದ್ರಿಂದನೇ ಮಸಾಲೆ ಅದು ಬೀಳ್ತಾ ಇರಲಿಲ್ಲ ನನಗೆ. ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ನಾನು ಮಸಾಲೆ ಹಾಕೋದು ಸ್ವಲ್ಪ ಇದಾಗಿತ್ತು. ಹಾಗಾಗಿ ಫೋನ ಇದು ಮಾಡಿಬಿಟ್ಟು ನಾನು ಕ್ಯಾಮ್ರಾ ಆಫ್ ಮಾಡಿ ಮತ್ತು ಮಸಾಲೆ ಎಲ್ಲ ಹಾಕಿದ ಮೇಲೆ ಮತ್ತೆ ತೋರಿಸ್ತಿದ್ದೀನಿ. ಮತ್ತು ನಾನು ಪಾತ್ರೆ ಕೂಡ ಚೇಂಜ್ ಮಾಡ್ಕೋತೀನಿ. ಯಾಕೆ ಅಂದರೆ ಇದು ಸ್ವಲ್ಪ ಯಾಕೋ ತಳ ಹಿಡಿತಾ ಇತ್ತು ಪಾತ್ರೆ. ಹಾಗಾಗಿ ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಬಿಟ್ಟು ಇದು ಎಲ್ಲ ಬದನೆಕಾಯಿ ಎಲ್ಲ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ ಅಂತೇಳ್ಬಿಟ್ಟು. ಇವತ್ತಿನ ನನ್ನ ಬ್ಲಾಗಲ್ಲಿ ಏನಿರುತ್ತೆ ಅಂದರೆ ಕಮೆಂಟ್ಗೆ ರೆಸ್ಪಾನ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಬೇರೆ ಇನ್ನು ಬ್ಲಾಗು ಮತ್ತು ಎಲ್ಲ ಹೋಗೋದು ಕೂಡ ಇದೆ. ನಿಮ್ಮ ಜೊತೆ ನಾನು ನನ್ನ ಜೊತೆನೇ ನಿಮ್ಮನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ನಾನು ವಿಚಾರ ಏನು ಅಂತ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದು ನಿಮಗೂ ಗೊತ್ತಾಗತ್ತೆ. ಹಾಗಾಗಿ ಈಗ ಒಗ್ಗರಣೆ ಎಲ್ಲ ಹಾಕಿದ ಮೇಲೆ ಒಗ್ಗರಣೆಗೆ ನಾನು ಜಾಸ್ತಿ ಏನೂ ಹಾಕಲ್ಲ, ಸಾಸಿವೆ ಮತ್ತು ಎಣ್ಣೆ ಎರಡನ್ನು ಸೇರಿಸ್ಕೊತೀನಿ. ಬೇಕಿದ್ರೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೋದು, ಬಟ್ ನಂಗೆ ಸೇರಿಸ್ಕೊಂಡಿಲ್ಲ. ನಾನಿಲ್ಲಿ ರೊಟ್ಟಿಗೆ ಬಿಸಿ ನೀರಲ್ಲಿ ನಾನು ಕಲಿಸ್ಕೊಳ್ಳೋದ್ರಿಂದ ಬಿಸಿ ನೀರನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ನ್ಯಾಚುರಲಾಗಿ ಗಾಳಿ ಬೀಸ್ತಾ ಇರೋದ್ರಿಂದ ನನ್ನ ವಾಯ್ಸು ಆ ಕಡೆ ಈ ಕಡೆ ಆಗುತ್ತೆ ಏನೋ ಗೊತ್ತಿಲ್ಲ, ನಾನು ಒಂಥರ ನ್ಯಾಚುರಲಾಗಿ ಬರ್ಬೋದೇನೋ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ರೊಟ್ಟಿಗೆ ಅಂತ ಹೇಳ್ಬಿಟ್ಟು ನಾನು ಬಿಸಿ ನೀರನ್ನ ಹಾಕ್ಕೊಂಡು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋತೀನಿ. ಅಕ್ಕಿ ಹಿಟ್ಟು ಕೂಡ ಖಾಲಿಯಾಗಿತ್ತು. ನಿನ್ನೆ ತೊಳೆದಿಟ್ಬಿಟ್ಟು ನಾನು ನಮ್ಮ ಮನೆ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಆದರೆ ಅತ್ತೆನೇ ಎಲ್ಲ ಮೇಲ್ಗಡೆ ಎಲ್ಲ ಒಣಗಾಕಿ ಅದನ್ನು ನೋಡ್ಕೊಂಡಿದ್ರು. ಪೌಡರ್ ಕೂಡ ಹೊಸದೇ ಅಕ್ಕಿ ಹಿಟ್ಟು. ಹಾಗಾಗಿ ರೊಟ್ಟಿ ಎಲ್ಲ ಮಾಡ್ಕೊಂಡು ತಿಂದು ಮತ್ತೆ ಹೊರಟ್ವಿ. ಎಲ್ಲ ಹೋಗ್ತಾ ಇದ್ದೀವಿ ಅಂತೇಳ್ಬಿಟ್ಟು ನೀವು ಯೋಚನೆ ಮಾಡ್ತಾ ಇರ್ಬೋದು. ಮಾಡ್ತಾಯಿರಿ, ಮುಂದೆ ಹೋದಾಗ ಗೊತ್ತಾಗುತ್ತೆ. ಇವಾಗ ಬಿಸಿಲು ತುಂಬಾ ಜಾಸ್ತಿ ಇರೋ ಕಾರಣಕ್ಕೆ ಎಲ್ಲೂ ಹೊರಗಡೆ ಓಡಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಪ್ಪ ಅಂದರೆ ಅಷ್ಟು ಬಿಸಿಲು ಇವಾಗಲೇ ಜಾಸ್ತಿ ಆಗಿಬಿಟ್ಟಿದೆ. ಅಂದರೆ ಇದು ಇವಾಗ ಅವಾಗಲೇ ಫೆಬ್ರವರಿ ಮುಗಿದು ಮಾರ್ಚಲ್ಲಿ ಬಂದಿದ್ದೀವಿ. ಬೇಸಿಗೆಯಲ್ಲಿ ಎಷ್ಟು ಬಿಸಿಲು, ಇವಾಗ ಅವಾಗಲೇ ಗಿಡಗಳೆಲ್ಲ ಚಿಗುರೋ ಟೈಮು. ಫೆಬ್ರವರಿಲಂತೂ ತುಂಬ ಬೋರ್ ಆಗ್ತಾಯಿತ್ತು. ಇವಾಗ ಸ್ವಲ್ಪ ಜಾಸ್ತಿನೇ ಚಿಗುರುಗಳ ಕಾಲ ಆಗಿಬಿಟ್ಟಿದೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಹೊರ್ಗಡೆ ಓಡಾಡಬೇಕೆಲ್ಲ ನಾನು ಸ್ವಲ್ಪ ಹೆಲ್ಮೆಟೆಲ್ಲ ಹಾಕ್ಕೊಂಡ್ರೇ ಬೆಟರ್ ಅನಿಸುತ್ತೆ. ಯಾಕೆಂದರೆ ಸಖತ್ತು ಬಿಸಿಲು ಜಾಸ್ತಿ ಆಗಿದೆ. ಈಗ ಗ್ರೀನಿ ಗ್ರೀನಿಯಾಗಿ ನೋಡಿ ಮರಗಳಂತೂ ಸಖತ್ತು ಚೆನ್ನಾಗಿ ಚಿಗುರುಕೊಂಡಿದೆ. ನನಗೆ ಅದಿಷ್ಟ ಆಗುತ್ತೆ. ನೋಡಿ ಗಾಯ್ಸ್, ಈ ಮರ ಫುಲ್ ಎಲೆ ಎಲ್ಲ ಉದುರೋಗ್ಬಿಟ್ಟಿತ್ತಾ, ಈಗ ಚಿಗುರು ಕಾಲ ಬಂದಿರೋದ್ರಿಂದ ಫುಲ್ ಚಿಗುರ್ಕೊಂಡ್ಬಿಟ್ಟಿದೆ. ಇನ್ನು ಫುಲ್ ನೆರಳಾಗಿರುತ್ತೆ ಇಲ್ಲೆಲ್ಲನೂ, ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಗ್ರೀನಿ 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 ಫುಲ್ ಗಿಡಗಳೆಲ್ಲದನ್ನು ಅಷ್ಟು ನೀಟಾಗಿ ಚಿಗುರುಕೊಂಡಿದೆ ಅಂತ.
ಈ ಹೊಂಗೆ ಮರಗಳಂತೂ ತುಂಬ ಚೆನ್ನಾಗಿ ಚಿಗುರ್ಕೊಂಡ್ಬಿಟ್ಟಿವೆ. ಇನ್ನೊಂದೇನಪ್ಪ ಅಂದರೆ ನಮ್ಮದು ಮಡಲೆ ಗಿಡ. ಮಡಲೆ ಗಿಡದಲ್ಲಿ ಒಂದೇ ಒಂದು ಹೂವು ಬಿಟ್ಟಿದೆ. ತುಂಬ ಗಮ್ಮನತೆ ಇದು. 7 ಸುತ್ತಿದೆ ಇದರಲ್ಲಿ, 7 ಸುತ್ತು ಇದೆ. ಸಖತ್ ಗಮ್ ಅಂತ ಬರ್ತದೆ ನೋಡಿ. ಮೊಗ್ಗುಗಳು ಇದೆ. ಸ್ವಲ್ಪ ನೀರು ಬಿಟ್ಟರೆ ಅಮ್ಮ ಇಷ್ಟೊಂದು ಮೊಗ್ಗಾಗಿದೆ ನೋಡಿ. ಫುಲ್ ಇದಿಷ್ಟು ಹೂವು ಬಿಡ್ತು ಅಂದರೆ ತುಂಬಾ ಅಂದರೆ ಒಂದು ತುಂಬ ಅಂದರೆ ಎಷ್ಟು ಅಂದರೆ ಒಂದು 5ರಿಂದ 6 ಮಾರು ಸಿಗುತ್ತೆ ಇದೊಂದೇ ಗಿಡದಲ್ಲಿ. ಇಲ್ಲೆಲ್ಲನೂ ಇತ್ತು, ಎಲ್ಲ ಒಣಗೋಗಿದೆ. ಬಟ್ ಹೊಂಗೆ ಗಿಡಗಳು ನೋಡಿ ಎಲ್ಲ ಫುಲ್ ಚಿಗುರುಕೊಂಡಿದ್ದಾವೆ. ಬೇವಿನ ಗಿಡ ಅಲ್ಲಿ ನಮ್ಮದು ಬೇವಿನ ಗಿಡದಲ್ಲಿ ಫುಲ್ ಹೂವು ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಹೂವು ಆಗಿದೆ. ಹಾಗೆ ಹೊಲದಲ್ಲಿ ಹೊಸದಾಗಿ ಉತ್ತ ಕೂಡ ಬೆಳೀತಾ ಇದೆ. ಅದೇ ಅವರೇ ಗಿಡದ ಒಳಗಡೆ ಬೆಳೆದಿರೋದು. ನಾವು ಪಪ್ಪಾಯ ಕೂಡ ಹಾಳಾಯಿತು ಗಿಡ. ನಮ್ಮ ನಿಂಬೆ ಗಿಡದಲ್ಲಿ ನಿಂಬೆಕಾಯಿ ಇಲ್ಲ ಈಗ ಸದ್ಯಕ್ಕೆ. ನಮ್ಮ ದಾಸವಾಳ ಗಿಡ ನೋಡಿ ಪಾಪ ಎಷ್ಟೊಂದು ಮಗ್ಗು ಬಿಟ್ಟಿದೆ. ಬಿಗಿ ಗಿಡ ಎಲ್ಲ ಎಲೆ ಎಲ್ಲ ಉದುರು ಹೋಗ್ತಿದೆ. ಇನ್ನೊಂದೇನಪ್ಪ ಅಂದರೆ ನಮ್ಮ ಕರ್ಬೇವಿನ ಗಿಡ, ಇದನ್ನು ನಾನು ಫುಲ್ ಕಟಾವು ಮಾಡಿದ್ದೆ. ಅಂದರೆ ಫುಲ್ ಎಲ್ಲ ಕಡ್ದುಬಿಟ್ಟಿದೆ. ಕಡ್ದಿದ ಮೇಲೆ ಇಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ಅಂತ. ಹೊಲದ ಹತ್ರ ಬಂದು ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಗಾಯ್ಸ್. ಯಾರಾದರೂ ಹೊಸ ನನ್ನ ಚಾನಲ್ ನೋಡ್ತಿದ್ರೆ welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಿಗ್ಗೆನೇ ಕೆಲಸ ಎಲ್ಲ ಮುಗಿಸಿ, ಅಂದರೆ ರೊಟ್ಟಿ ಮಾಡಿ ಮತ್ತು ಹೆಣ್ಗಾಯಿ ಮಾಡಿದೆ. ಹೆಣ್ಗಾಯಿ ಮಾಡಿ ತಿಂಡಿ ಎಲ್ಲ ತಿಂದು ಆಮೇಲೆ ನಾವು ಹೊಲದ ಹತ್ರ ಬಂದ್ವಿ. ಹೊಲದ ಹತ್ರ ಬಂದು ಸ್ವಲ್ಪ ಕೆಲಸಗಳ್ನ ನೋಡಿಬಿಟ್ಟು ಈಗ ಬಂದಿದ್ದೀವಿ. ಇದು ನಮ್ಮ ನೇರಳೆ ಮರ, ಎಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ. ಅದ್ರ ನೆರಳಂತೂ ಹೊಂಗೆ ಮರದ ನೆರಳು ಹೇಗಿರುತ್ತೋ ಆಗಿದೆ. ತುಂಬ ಚೆನ್ನಾಗಿದೆ ಇದು ನೆರಳು.
ಎಷ್ಟು ಒತ್ತಾಗಿ ಎಲೆಗಳು ಇಟ್ಕೊಂಡಿರೋದ್ರಿಂದ, ಚಿಗುರಿರೋದ್ರಿಂದನ ತುಂಬ ಚೆನ್ನಾಗಿ ನೆರಳಿದೆ. ಇಲ್ಲಿ ಕುತ್ಕೊಳ್ಳೋಕ್ಕೆ ಆರಾಮ್ಸೆ ಕುತ್ಕೋಬೋದು. ಹಾಗೆ ನಮ್ಮ ನುಗ್ಗೆ ಗಿಡ ತೋರಿಸ್ತಿದ್ದೀನಿ. ಎಲ್ಲೋಯ್ತು? ನೋಡಿ, ನುಗ್ಗೆಕಾಯಿ ಹೂವು. ಇದು ನಮ್ಮ ಮನೆಯವರು ಕಾಯಿ ಬಿಡಲ್ಲ ಅಂತ ಹೇಳ್ಬಿಟ್ಟು ಕಡ್ದು ಬಿಟ್ಟಿದ್ರು. ಬಟ್ ಅದು ಎಲ್ಲೋ ಒಂದೊಂದು ಇರೋದು ಕೂಡ ಕಾಯಿ ಬಿಟ್ಟಿದೆ. ಸಾಂಬಾರು ಮಾತ್ರ ಸಖತ್ತಾಗುತ್ತೆ ನುಗ್ಗೆಕಾಯಿ. ಇದೊಂಥರ ಅಂದರೆ ಸ್ವಲ್ಪ ಉದ್ದನೇ ನುಗ್ಗೆಕಾಯಿ ಇದು, ಹೈಬ್ರಿಡ್ ಅಂತಾರಲ್ಲ ಆ ಥರದ್ದು, ಚೆನ್ನಾಗಿದೆ. ಇಲ್ಲಿ ನೋಡ್ತಿರ್ಬೋದು ನೀವು, ನುಗ್ಗೆ ಹೂವು ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಕ್ಯೂಟಾಗಿ ಇದೆ. ಮತ್ತು ಇಲ್ಲಿ ಓಯ್ ನುಗ್ಗೆಕಾಯಿ ಇದು ಚೆನ್ನಾಗಿ ಬಿಟ್ಟಿದೆ. ಹಾಗಾಗಿ ನನ್ನ ಬ್ಲಾಗನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆವರೆಗೂ ನೋಡಿ ಗಾಯ್ಸ್ ಅಂತ ಕೇಳ್ಕೊತೀನಿ. ಬ್ಲಾಗಲ್ಲಿ ಏನೇನು ಮಾಡ್ತೀನಿ ಅಂತಂದರೆ ಜಾಸ್ತಿ ಏನು ಬ್ಲಾಗಲ್ಲಿ ಇವತ್ತು ಏನು ಶೇರ್ ಮಾಡ್ತಾಯಿಲ್ಲ. ಯಾಕಪ್ಪ ಅಂದರೆ ನಾನು ಹೊಲದ ಹತ್ರ ಬಂದಿದ್ದೀನಿ. ಸಂಜೆ ನಾವು ಮನೆಗೆ ಹೋಗೋದು, ಸಂಜೆ ನಾನು ಹೋಗ್ತೀನಿ ಮನೆಗೆ, ಮನೆಯವರಿಲ್ಲೇ ಇರ್ತಾರೆ. ಹಾಗಾಗಿ ಕೆಲವಷ್ಟು ಕಮೆಂಟ್ಗಳು ಬಂದಿತ್ತು. ಕಮೆಂಟಲ್ಲಿ ಹೋಮ್ ಟೂರ್ ಮಾಡಿ ಅಕ್ಕ, ಸಿಸ್ಟರ್ ಹೋಮ್ ಟೂರ್ ಮಾಡಿ ಅಂತ ನೀವು ಮಾಡಿದ್ದೀರಾ. ತುಂಬ thanks comment ಮಾಡಿದ್ದಕ್ಕೆ. ಹಾಗೆ ನನ್ನ ಹೋಮ್ ಟೂರ್ ಮಾಡೋದಕ್ಕೆ ನನಗೆ ಕೆಲವೊಂದಷ್ಟು ಟೈಮ್ ತಗೊಳುತ್ತೆ. ಆ ಅನುಕೂಲ ಮತ್ತು ಆ ಒಂದು ದಿನ ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಕೆಲವೊಂದಷ್ಟು ಕೆಲಸಗಳು ಇರೋದ್ರಿಂದ ನನಗೆ ಹೋಮ್ ಟೂರು ಅಷ್ಟು ಬೇಗ ಮಾಡೋದಕ್ಕಂತೂ ಆಗಲ್ಲ. ಹಾಗಾಗಿ ಸ್ವಲ್ಪ ಟೈಮ್ನ ತೊಗೊಂಡು ನಾನು ಹೋಮ್ ಟೂರ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವತ್ತಾಗುತ್ತೆ ಅಂತ ಗೊತ್ತಿಲ್ಲ, ಇವತ್ತೇ ಮಾಡ್ತೀನಿ ಅಂತ ಹೇಳಲ್ಲ, ಇಂಥ ಟೈಮಲ್ಲೇ ಮಾಡ್ತೀನಿ ಅಂತ ಹೇಳಲ್ಲ. ಯಾವಾಗ ಆಗುತ್ತೋ ನೋಡಿಬಿಟ್ಟು ನಾನು ಹೋಮ್ ಟೂರ್ನ ಮಾಡ್ತೀನಿ. ಸದ್ಯಕ್ಕೆ ಮಾಡ್ತಾ ಇಲ್ಲ. ಕಮೆಂಟ್ ಮಾಡಿರೋ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು. ಹಾಗೆ ಇವತ್ತಿನ ರೆಸಿಪಿ ಮತ್ತು ಯಾವುದೇ ರೆಸಿಪಿನ ನಾನು ಶೇರ್ ಮಾಡ್ತಾ ಇಲ್ಲ. ಯಾಕೆ ಅಂದರೆ ಕಮೆಂಟ್ಗೆ ಈಗ ಕಮೆಂಟ್ ಮಾಡಿರೋರಿಗೆ ರೆಸ್ಪಾನ್ಸ್ ಮಾಡಲಿಲ್ಲ ಅಂತಂದೇಳಿ ಇದಾಗತ್ತೆ ಅಂತೇಳಿ ನಾನು ಹೋಮ್ ಟೂರ್ನ ಮುಂದೆ ಯಾವಾಗಲಾದರೂ ಒಂದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನನ್ನ ಈ ವಿಡಿಯೋದಲ್ಲಿ ಯಾವುದೇ ರೀತಿಯ ರೆಸಿಪಿನ ನಾನು ಶೇರ್ ಮಾಡ್ತಾ ಇಲ್ಲ. ಏಕೆಂದರೆ ನಾನು ಆಲ್ರೆಡಿ ಏನು ಹೆಣ್ಗಾಯಿ ಮತ್ತು ರೊಟ್ಟಿದು ವಿಡಿಯೋ ಹಾಕಿದ್ದೀನಿ. ಹಾಗಾಗಿ ನಾನು ಯಾವುದೇ ರೀತಿಯ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ಹಾಗಾಗಿ ಒಂದು ಚಿಕ್ಕದಾಗಿ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಅಂದರೆ ಕಮೆಂಟ್ಗೆ ರೆಸ್ಪಾನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿರೋ ಅಂಥ ಬ್ಲಾಗು ಅಷ್ಟೇ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ. ಎಲ್ಲರೂ ಟೇಕ್ ಕೇರ್, ಬಾಯ್.